ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೇಘ ಅಂತ ಹೇಳಿ, ನಮ್ಮದು ವಿಸ್ತೃತ್ ಮಾರ್ಕೆಟಿಂಗ್ ಇಂಡಿಯಾ ಅಂತ ಹೇಳಿ organic fertiliser company, Kundapura company. So ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ವಿಸ್ತೃತ್ ಮಾರ್ಕೆಟಿಂಗ್ ಇಂಡಿಯಾಯಿಂದ ಫಿಶ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಂದರೆ ಮೀನಿನ ಮೂಲದ ಸಾವಯವ ಗೊಬ್ಬರವನ್ನು FPOಗಳಿಗೆ ಅಂದರೆ ರೈತ ಉತ್ಪಾದಕ ಕಂಪ್ನಿಗಳಿಗೆ ಕೊಡೋದ್ರ ಮುಖಾಂತರ, ಡಿಸ್ಟ್ರಿಬ್ಯೂಷನ್ ಕೊಡೋದ್ರ ಮುಖಾಂತರ ಮಾರಾಟ ಮಾಡಿಸ್ತಾ ಇದ್ದೀವಿ. ಸೊ ಅದರಲ್ಲಿ ನಮ್ಮ ಅಂಬಾಜಿದುರ್ಗ ರೈತ ಉತ್ಪಾದಕ ಕಂಪನಿಯಲ್ಲಿ ಷೇರುದಾರರಾಗಿರ್ತಕ್ಕಂತಹ ಚಿಂತಾಮಣಿ ತಾಲೂಕು ಬರ್ತದೆ ಇದು, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಅಲ್ಲಿ ಶ್ರೀನಾಥ್ ಸರ್ ಅಂತ ಹೇಳಿ ಅವರು ಷೇರುದಾರರಾಗಿದ್ದಾರೆ. ಅವರು ನಮ್ಮ ಕಂಪ್ನಿ ಗೊಬ್ಬರವನ್ನು ತಗೊಂಡಿದ್ದಾರೆ. ಅವ್ರಿಗೆ ಹೇಗೆ ರಿಸಲ್ಟ್ ಬಂದಿದೆ ಅಂತ ಹೇಳಿ ನಾವು ಇವತ್ತು ಕೇಳೋಣ ಅಂತ ಹೇಳಿ ಬಂದಿದ್ದೀವಿ. ಅವರನ್ನು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶ್ರೀನಾಥ್ ರೆಡ್ಡಿ ಅಂತ, ಬುಕ್ಕನಹಳ್ಳಿ ನಮ್ಮದು, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಓಕೆ, ಏನು ಬೆಳೆ ಬೆಳೆದಿದ್ದೀರಿ?
ನಾವು ಇವಾಗ ಟೊಮಾಟೊ ಹಾಕಿದ್ದೀವಿ. ಟೊಮಾಟೊ 45 ದಿವಸ ಆಗಿದೆ.
ಓಕೆ, ಏನೆಲ್ಲ ಗೊಬ್ಬರ ಹಾಕಿದ್ದೀರಿ?
ಸದ್ಯಕ್ಕೆ ಇವಾಗ ನಾವು ನಿಮ್ಗೆ ಕಂಪ್ನಿದು ಫ್ರೋಮು ಮತ್ತು ಸಿರಿ ಗೋಲ್ಡ್, ಹಾಂ, fish meal and bone meal ಇದು ಕೊಟ್ಟಿದ್ದೀವಿ.
Sirigold, fish meal and bone meal ಅಂತ.
ಕೊಟ್ಟು ಭೂಮಿ ಕೊಟ್ಟು 1.5 ತಿಂಗಳಾಗಿದೆ.
ಓಕೆ, ಸೊ ಹಾಕಿದ ನಂತರ ಏನಾದ್ರು ಬದಲಾವಣೆ ಅಬ್ಸರ್ವ್ ಮಾಡಿರೋದು ನೀವು?
ಬದಲಾವಣೆ ಅಂದರೆ ನಮಗೆ ಒಂದು ತಿಂಗಳಾಗೋವರೆಗೂ ಬದಲಾವಣೆ ಏನು ಗೊತ್ತಾಗಲಿಲ್ಲ. ಒಂದು ತಿಂಗಳಾದಮೇಲೆ ಸ್ವಲ್ಪ ಬದಲಾವಣೆ ಗೊತ್ತಾಗಿದೆ. ಇನ್ನೂ ಪೂರ್ತಿಯಾಗಿ ರಿಸಲ್ಟ್ ಗೊತ್ತಾಗಬೇಕು ಅಂದರೆ ಇನ್ನೂ ಒಂದು 15-10 ದಿವಸ ಹೋಗಬೇಕು. ಆವಾಗ ಪೂರ್ತಿ ಒಂದು 100% ರಿಸಲ್ಟು ಗೊತ್ತಾಗುತ್ತೆ.
ಓಕೆ, ಈಗ ನೋಡಿರ್ತಕ್ಕಂಥದ್ದು ನೀವು ಸುತ್ತಮುತ್ತ ಓಡಾಡಿ ಇಷ್ಟು ದಿನ 45 ದಿನ ಅಂತ ಹೇಳಿದ್ರಿ, ಬೆಳೆಗೆ ಏನು ಗಮನಿಸ್ಬೋದು ಅಂತ ಹೇಳಿ.
ಹ್ಞೂ
ಈಗ ನಾವು ಪ್ರೋಮ್ ಏನು ಕೆಲಸ ಮಾಡುತ್ತೆ ಅಂತಂದರೆ ನಿಮಗೆ ರೂಟ್ ಬೆಳವಣಿಗೆಯಲ್ಲಿ ಹೆಲ್ಪ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಅದನ್ನು ಅಬ್ಸರ್ವ್ ಮಾಡೋದಾದರೆ ಲಾಸ್ಟ್ ಬೆಳೆಗಿಂತ ಈಗಿನ ಬೆಳೆಯಲ್ಲಿ ನೀವೇನು ಏನಾದರೂ ವ್ಯತ್ಯಾಸ ಸಣ್ಣ?
ಇವಾಗ ನಮ್ಗೆ ಅಬ್ಸರ್ವ್ ಮಾಡಿರೋದು ಅಂದರೆ ಆಲ್ಮೋಸ್ಟು ಇಷ್ಟು ದಿವಸದಲ್ಲಿ ಸ್ವಲ್ಪ ಗ್ರೋತು ಚೆನ್ನಾಗೇ ಇದೆ, ಪರವಾಗಿಲ್ಲ. ಬೇರೆ ಕಂಪೇರ್ ಮಾಡಿದ್ರೆ ಕೆಳಗಡೆ ಹಣ್ಣೆಲೆ ಬರೋದಾಗಲಿ ಇಂಥವೆಲ್ಲ ಸ್ವಲ್ಪ ಕಮ್ಮಿ ಇದೆ ಈ ಸದ್ಯಕ್ಕೆ. ಇವಾಗಕ್ಕೆ ಒಂದು 50% ರಿಸಲ್ಟ್ ಇದೆ ಇವಾಗ ಸದ್ಯಕ್ಕೆ ನಮ್ಮ ತೋಟದಲ್ಲಿ.
ಓಕೆ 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 ಸೊ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬೇರೆ ರೈತರಿಗೆ ಉಪಯೋಗಿಸ್ಬೋದು ಅಂತ ಹೇಳ್ಬೋದು.
ಓಕೆ, ಇನ್ನು ಮುಂದಿನ ವಿಡಿಯೋ ನೀವು ಚೆನ್ನಾಗಾದ ನಂತರ ಅಂದರೆ ರಿಸಲ್ಟ್ ವಿಡಿಯೋನ.
ಇನ್ನೊಂದು 10-15 ದಿವಸಕ್ಕೆ ನಾವು ಕ್ಲಿಯರಾಗಿ 100% ರಿಸಲ್ಟು ನಾವು ಕೊಡ್ತೀವಿ.
ಓಕೆ
ಹೆಂಗಿದೆ ಇದರಲ್ಲಿ ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ.
okay, thank you sir.
Thank you.
So ಇದಾಗಿತ್ತು ಶ್ರೀನಾಥ್ ಸರ್ ಅವರ ಮಾತು. ನೆಕ್ಸ್ಟ್ ಮುಂದಿನ ವಿಡಿಯೋನ ಇದು ಮುಂದುವರಿದ ಭಾಗವಾಗಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅಲ್ಲಿವರೆಗೂ ವಿಸ್ತೃತ್ ಮಾರ್ಕೆಟಿಂಗ್ ಇಂಡಿಯಾಯಿಂದ ಯಾವುದೆಲ್ಲ ಪ್ರಾಡಕ್ಟ್ಸ್ ಇದೆ ಫಿಶ್ ಬೇಸ್ಡ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ನಿಮ್ಮ ನಿಮ್ಮ ಹತ್ತಿರದ ರೈತ ಉತ್ಪಾದಕ ಕಂಪ್ನಿಯಲ್ಲಿ ಸಿಗುತ್ತೆ, ಅದನ್ನು ಬಳಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.